ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ನಿಮ್ಮಲ್ಲಿ ಫಸ್ಟ್ ಆಫ್ ಆಲ್ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂತಂದರೆ, ದಯವಿಟ್ಟು ಈ ವಿಡಿಯೋನ ಎಂಡ್ವರೆಗೆ ನೋಡಿ. ನಿಮ್ಗೆಲ್ರಿಗೂ ಕೂಡ, ನಮ್ಮೆಲ್ರಿಗೂ ಕೂಡ ಅನ್ವಯ ಆಗುವಂಥ ಟಾಪಿಕ್ ಇದು. ಏನಂತ ಹೇಳಿದರೆ, ಒಬ್ಬ ಕಳ್ಳ ಮನೇನ ದರೋಡೆ ಮಾಡೋದಕ್ಕೆ ಕಾಂಪೌಂಡ್ ಹತ್ತಿಕೊಳ್ತಾನೆ. ಕಾಂಪೌಂಡ್ ಹತ್ತಿ ಕುಂತಂಥ ಆ ಕಳ್ಳ ನಾಯಿನ ನೋಡ್ತಾನೆ, ಮನೆ ಕಾವಲು ಕಾಯುವಂಥ ನಾಯಿ. ಅಯ್ಯೋ, ನಾಯಿ ಎಲ್ಲಿ ಬೊಗಳುತ್ತೆ ಅಂತ ಹೇಳಿ ಮತ್ತೆ ಇಳಿಯೋದಕ್ಕೆ ಪ್ರಯತ್ನ ಪಡ್ತಾನೆ. ಆದರೆ ಆ ನಾಯಿ ಆ ಕಳ್ಳನ ನೋಡಿ ಸುಮ್ಮನೆ ಇರ್ತಾನೆ. ಹಾಗಾಗಿ ಈ ನಾಯಿ ಬೊಗಳದೇ ಇಲ್ವಲ್ಲ ಅಂತ ಹೇಳಿ ಮೆಲ್ಲಕ್ಕೆ ಆ ಕಾಂಪೌಂಡಿಂದ ಮನೆ ಸರೌಂಡಿಂಗ್ ಒಳಗೆ ಇಳಿತಾನೆ. ಇಳಿದ್ರೂ ಕೂಡ ನಾಯಿ ಬೊಗಳಲ್ಲ. ಹತ್ತಿರ ಹೋಗ್ತಾನೆ, ಆದರೂ ಬೊಗಳಲ್ಲ. ಮನೆ ಬಾಗ್ಲತ್ರ ಹೋಗ್ತಾನೆ, ಆದರೂ ಬೊಗಳಲ್ಲ. ಒಂದು ವೇಳೆ ಮನೆ ಒಳಗೆ ಹೋದ್ಮೇಲೆ ಎಲ್ಲಿ ಬೊಗಳುತ್ತೋ ಅಂತ ಅಂದ್ಬಿಟ್ಟು ಆ ಕಳ್ಳ ಆ ನಾಯಿಗೆ ಎರಡು ಬಿಸ್ಕೆಟ್ ಹಾಕ್ತಾನೆ. ಎರಡು ಬಿಸ್ಕೆಟ್ ಹಾಕಿದ ತಕ್ಷಣ ಆ ನಾಯಿ ಬೊಗಳಕ್ಕೆ ಶುರು ಮಾಡುತ್ತೆ. ಆಗ ಕಳ್ಳ ನಾಯಿನ ಕೇಳುತ್ತೆ, ಅಯ್ಯೋ ನಿನ್ನಜ್ಜಿ, ಇಷ್ಟೊತ್ತು ಕಂಪೌಂಡ್ ಹತ್ತಬೇಕಾದ್ರೂ ಒಳಗೆ ಬರಬೇಕಾದ್ರೂ ಬಾಗಿಲು ಬರೋಬೇಕಾದ್ರೂ ನೀವು ಬೊಗಳಿಲ್ಲ, ನಾನು ಒಳಗೆ ಹೋದರೆ ಎಲ್ಲಿ ಬೊಗಳುತ್ತ ಅಂತ ಹೇಳಿ ಇನ್ನೂ ಮುದ್ದು ಮಾಡೋದಕ್ಕೆ ಅಂತೇಳಿ ಎರಡು ಬಿಸ್ಕೆಟ್ ಹಾಕಿದರೆ ಇವಾಗ ಬೊಗಳಕ್ಕೆ ಸ್ಟಾರ್ಟ್ ಮಾಡ್ತಾಯಿದೆ ಅಂತ ಹೇಳಿದಾಗ ನಾಯಿ ಹೇಳಿತ್ತಂತೆ, ನೀನು ಈ ಮನೆಯ ವ್ಯಕ್ತಿ ಆದ ಕಾರಣ ಎಲ್ಲಿಂದಲೋ ಬರ್ತಾ ಇದೆಯಾ, ಈ ಮನೆಗೆ ಸಂಬಂಧಪಟ್ಟ ವ್ಯಕ್ತಿ ಅಂತಲೇ ಅಂದ್ಕೊಂಡಿದ್ದೆ, ಆದರೆ ನನ್ನಿಂದ ಏನೂ ಬಯಸಿದೇನೆ ಎರಡು ಬಿಸ್ಕೆಟ್ ಹಾಕಿದೆ ನೋಡಿ, ಫ್ರೀಯಾಗಿ ಬಿಸ್ಕೆಟ್ ಹಾಕ್ತಾ ಇದೆ ಅಂತಂದರೆ ನನ್ನಿಂದ ನಿನ್ಗೇನೋ ಕೆಲಸ ಆಗಬೇಕಾಗಿದೆ, ನೀನು ಖಂಡಿತವಾಗ್ಲೂ ನೀನು ಕಳ್ಳನೇ ಆಗಿರ್ತೀಯ ಅಂತ ಹೇಳಿ ಬೊಗಳಕ್ಕೆ ಸ್ಟಾರ್ಟ್ ಮಾಡಿದೆ ಅಂತ ಹೇಳುತ್ತೆ. ಇಷ್ಟೇ ಸಿಂಪಲ್ಲಾಗಿ ಒಬ್ಬ ವ್ಯಕ್ತಿ ನಮ್ಮ ಜೊತೆ ಇದ್ದವರೇ, ನಮ್ಮ ಸ್ನೇಹಿತರಾಗಿರ್ಬೋದು, ನಮ್ಮ ನೆರೆಹೊರೆ ಆಗಿರ್ಬೋದು, ನಮ್ಮ ಯಾರೇ ಆಗಿರ್ಬೋದು, ಎನಿ ಒನ್ ಹಿತೈಷಿಗಳಾಗಿರ್ಬೋದು, ಕಾರಣ ಇಲ್ಲದೇ ನಮ್ಮನ್ನು ಹೊಗಳೋದಾಗಿರ್ಬೋದು, ನಮ್ಮನ್ನು ಮೇಲಕ್ಕೆ ತಗೊಂಡು ಹೋಗಿದ್ದೇ ಆಗಿರ್ಬೋದು, ಕಾರಣಗಳು ಇಲ್ಲದೇ ಸುಮ್ಮನೆ ಸುಮ್ಮನೆ ಮೆಚ್ಚುಗೆ ಪಡುವಂಥದ್ದು, ಇದೆಲ್ಲ ಮಾಡ್ತಾ ಇದ್ದಂದರೆ ಆ ವ್ಯಕ್ತಿಯಿಂದ ತುಂಬ ಜಾಗೃತಿ ಆಗಿರಿ. ಯಾಕೆಂತ ಹೇಳಿದರೆ ಯಾವ ವ್ಯಕ್ತಿ ಕೂಡ ನಮ್ಮಿಂದ ಏನೂ ಬೆನಿಫಿಟ್ ಇಲ್ಲದೇನೆ, ಯಾವುದೇ ರೀತಿ ಬೆನಿಫಿಟ್ ಇಲ್ಲದೇನೆ ನಮಗೆ ಪ್ರೋತ್ಸಾಹ ಕೊಡೋದಿಲ್ಲ. ಅದು 2% ಮಾತ್ರ ಒಳ್ಳೆ ನಿಜಾಯಿತವಾಗಿ ಅವರ ಮನಸ್ಸಿನಿಂದ ಖುಷಿ ಹಾರೈಸ್ತಾ ಇರೋರು ಇರ್ತಾರೆ. ಅದು ಬೇರೆ ಯಾರಲ್ಲ, ನಮ್ಮ ತಂದೆ ತಾಯಿಗಿರ್ಬೋದು, ನಮ್ಮ ಅಣ್ಣ ತಮ್ಮಂದಿರು ಕೂಡ ಆಗಿರಲಿಕ್ಕೆ ಸಾಧ್ಯ ಇಲ್ಲ. ಹಾಗೂ ನಮ್ಮನ್ನು ಬೆಳವಣಿಗೆ ಏಳಿಗೆಯನ್ನು ಯಾವಾಗಲೂ ಬಯಸುವಂಥ ವ್ಯಕ್ತಿಗಳಾಗಿರ್ಬೋದು. ಅದರಲ್ಲಿ 2% ಅಂದರೆ ಅದು ನಮ್ಮ ಜೀವನದಲ್ಲಿ ಇರ್ತಾರ ಅನ್ನೋದು ಗ್ಯಾರಂಟಿ ಇಲ್ಲ. ಸೊ ಹಾಗಾಗಿ ಕಾರಣಗಳೇ ಇಲ್ಲದೆ ಸುಮ್ಮ ಸುಮ್ಮನೆ ನಮ್ಮನ್ನು ಹೊಗಳುವಂಥದ್ದು, ಮೆಚ್ಚುಗೆ ಪಡುವಂಥದ್ದು, ಕಾರಣಗಳಿಲ್ಲದೇ ಆ ಥರ ಪದೇ ಪದೇ ನಮಗೆ ಅವರು ಮೆಚ್ಚುಗೆ ಪಡ್ತಾ ಇದ್ದಾರೆ ಅಂತಂದರೆ, ನಮ್ಮನ್ನು ಮೇಲೆ ಮೇಲೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದರೆ, ಒಂದಲ್ಲ ಒಂದು ದಿವಸ ಮೇಲೆ ಕರ್ಕೊಂಡೋಗಿ ಕೈ ಬಿಟ್ಬಿಡ್ತಾರೆ. ಯಾಕೆ ಅಂತೇಳಿದರೆ ತುಂಬ ಜನ ನಮ್ಮಿಂದ ಬೆನಿಫಿಟ್ ಆಗೋದಕ್ಕೆ, ನಮ್ಮಿಂದ ಕೆಲಸ ಆಗೋದಕ್ಕೆ, ನಮ್ಮಿಂದ ಏನೋ ಇನ್ಫ್ಲೂಯೆನ್ಸ್ ಆಗೋದಕ್ಕೆ, ನಮ್ಮಿಂದ ಏನೋ ಹಣದ ಸಹಾಯದ ಆಗೋದಕ್ಕೆ ನೈಸ್ ಮಾಡ್ತಾ ಇರ್ತಾರೆ. ಅದಕ್ಕೆ ಮರಳೋಗಿ ನಮ್ಮಲ್ಲಿದ್ದಂಥ ಎಷ್ಟೋ ಸೀಕ್ರೆಟ್ ವಿಷಯಗಳನ್ನು ಆ ವ್ಯಕ್ತಿಗೆ ಹೇಳಿರ್ತೀವಿ. ಓ, ಈ ವ್ಯಕ್ತಿ ನಮಗೆ ಒಳ್ಳೆಯವನು, ಈ ವ್ಯಕ್ತಿ ನಮಗೆ ತುಂಬ ಸಹಾಯಕವಾದವನು, ಈ ವ್ಯಕ್ತಿ ನನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ ಅಂತೇಳಿ ಯಾರಿಗೂ ಹೇಳ್ದಿರೋಂಥ ಸೀಕ್ರೆಟ್ ವಿಷಯಗಳು ಅಂಥ ವ್ಯಕ್ತಿಗಳ ಹತ್ರ ಹೇಳ್ಕೊಂಡಿರ್ತೀವಿ. ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಬಹುದು. ಅಥವಾ ನಮ್ಮಲ್ಲಿದ್ದಂಥ ಆರ್ಥಿಕ ಪರಿಸ್ಥಿತಿಯನ್ನು ನೋಡಿ ಅವರು ಆಗಾಗ ನಮ್ಮ ಹತ್ರ ಸ್ನೇಹ ಸಂಬಂಧವನ್ನು ಬೆಳೆಸಿ ಕೊನೆಗೆ ಒಂದು ದಿನ ಹಣದ ಒಂದು ಜಾಸ್ತಿಯನ್ನು ಪಡೆದು ಹಣವನ್ನು ಕೊಡದೆ ಕೈ ಕೊಡೋರು ಕೂಡ ಇರ್ತಾರೆ. ಇದು ಕೆಲವರ ಜೀವನದಲ್ಲಿ ತುಂಬ ಜನರಲ್ಲಿ ಅನುಭವ ಆಗಿರುತ್ತೆ ಕೂಡ. ಹಾಗಾಗಿ ನಂಬಿ ಮೋಸ ಹೋಗೋದು ಅಂತ ಹೇಳ್ತೀರಲ್ಲ, ಇದುವೇ. ಕೆಲವೊಂದು ಗೊತ್ತಿಲ್ಲದಿರುವಂಥ ಒಬ್ಬ ವ್ಯಕ್ತಿ, ಅಪರಿಚಿತವಾದಂಥ ಒಬ್ಬ ವ್ಯಕ್ತಿ ಬಂದು ನಮ್ಮ ಜೀವನದಲ್ಲಿ ಸಡನ್ನಾಗಿ ಮೋಸ ಮಾಡಿದ್ರೆ ಏನೂ ಅನಿಸಲ್ಲ. ಆದರೆ ಎಲ್ಲ ಗೊತ್ತಿದ್ದು ನಮ್ಮ ಜೊತೆಗೇನೆ ಇದ್ದು ಎಲ್ಲ ತಿಳ್ಕೊಂಡು ನಾನು ಅರ್ಥ ಮಾಡ್ಕೊಂಡಿದ್ದಂಥ ನನ್ನ ಬೆಸ್ಟ್ ಫ್ರೆಂಡು ಅಥವಾ ಬೆಸ್ಟ್ ಒಬ್ಬ ರಿಲೇಷನ್ ಮೆಂಬರ್ ಅಂತ ಅಂದ್ಕೊಂಡಿದ್ದ ವ್ಯಕ್ತಿನೇ ನನಗೆ ಬೆನ್ನಿಗೆ ಚೂರು ಹಾಕಿದ ಅಂತೇಳಿ ಆ ಸಮಯಾಗ, ಅಂದರೆ ಆ ವ್ಯಕ್ತಿ ನಮಗೆ ಮೋಸ ಮಾಡಿದಾಗ ನಮ್ಗೆ ಆಗುವಂಥ ಪೇನ್ ಇದೆಯಲ್ಲ, ಅಬ್ಬಬ್ಬಬ್ಬ, ತುಂಬ ದೊಡ್ಡ ಪೇನ್ ಅದು. ಹಾಗಾಗಿ ಒಳ್ಳೆಯವ್ರನ್ನೂ ಕೂಡ ನಂಬೋದಕ್ಕೆ ನಾವು ರೆಡಿಯಾಗಿರಲ್ಲ. ಮುಂದೆ ಒಳ್ಳೆಯವ್ರನ್ನೂ ಕೂಡ ನಂಬೋದಕ್ಕೆ ನಾವು ರೆಡಿ ಆಗಲ್ಲ, ಅಷ್ಟು ಕಠಿಣವಾಗಿರುತ್ತೆ ಆ ನೋವು. ಹಾಗಾಗಿ ಸ್ನೇಹಿತರೆ, ಒಬ್ಬ ವ್ಯಕ್ತಿಯನ್ನು ನಂಬಬೇಕಂತಂದರೆ ಆ ವ್ಯಕ್ತಿ ಜೊತೆ ಕೆಲವು ದಿವಸ ಜರ್ನಿ ಮಾಡಿ, ಆ ವ್ಯಕ್ತಿ ಕಷ್ಟದಲ್ಲಿದ್ದಾಗ ನಾವಾಗಿಯೇ ಸಹಾಯ ಮಾಡ್ತೀನಿ ಅಂತ ಅಂದಾಗ ಆ ವ್ಯಕ್ತಿ ಎಷ್ಟು ಪರಿಶ್ರಮ ಪಟ್ಟು, ಎಷ್ಟು ಮನೆಯಲ್ಲಿ ಮನಸ್ಥಿತಿ ಎರಡೂ ಚೆನ್ನಾಗಿಲ್ದಿದ್ರೂ ಕೂಡ ತನ್ನ ಕಷ್ಟವನ್ನು ಹೇಳ್ಕೊಳ್ದೆ ಅಂತ ಸ್ವಾಭಿಮಾನ ಐತೆ ನೋಡಿ, ಅದನ್ನೆಲ್ಲ ನೋಡಿದಾಗ ನಮಗೆ ಬೆಸ್ಟ್ ಅನಿಸಿದರೆ ಮಾತ್ರ ಅವ್ರ ಜೊತೆಗೆ ನಾವು ವ್ಯವಹಾರವನ್ನು, ಸಂಬಂಧವನ್ನು ಬೆಳೆಸಬೇಕು ಅಂತ ಈ ಮೂಲಕ ಹೇಳ್ತೀನಿ. ಯಾಕಂತಂದರೆ ತುಂಬ ಜನಕ್ಕೆ ಈ ಥರ ಆಗಿದ್ದ ಅನುಭವ ಇದ್ದೇ ಇರುತ್ತೆ. ನಿಮಗೆ ಇಂಥ ಅನುಭವ ಆಗಿದ್ದೇ ಆಗಿದ್ದರೆ ಖಂಡಿತವಾಗ್ಲೇ ನಿಮ್ಮ ಅನುಭವದ ಬಗ್ಗೆ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತಂದರೆ ಇಂಥ ವಿಚಾರಗಳು ತುಂಬ ನಾವು ನೀವು ತುಂಬ ಮಾತಾಡೋದಿದೆ, ಹಾಗೆ ಹಂಚ್ಕೊಳ್ಳೋದಿದೆ. ನಿಮ್ಮಲ್ಲಿದ್ದಂಥ ವಿಚಾರ ಹಂಚ್ಕೊಳ್ಳಿ, ನಾನು ಇರುವಂಥ ನನಗೆ ಗೊತ್ತಿದ್ದಂಥ ವಿಚಾರವನ್ನು ಹಂಚ್ಕೊಳ್ತೀನಿ. ಹೀಗೆ ಒಬ್ಬರಿಂದ ಒಬ್ಬರಿಗೆ ಎಷ್ಟೋ ತಿಳುವಳಿಕೆ ಬೆಳೆದಾಗ ನಾವು ಜೀವನದಲ್ಲಿ ಇನ್ನೊಬ್ಬರಿಗೆ ತುಳಿತಕ್ಕೆ ಒಳಗಾಗೋದಿಲ್ಲ ಅಂತ ನನ್ನ ಅನಿಸಿಕೆ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Thank you for watching video friends.